ಅಗ್ರಿಮೆಂಟ್ ಕೊಡ್ತಾರೆ, ಬಯರ್ನವ್ರು ಅಗ್ರಿಮೆಂಟ್ ಕೊಡ್ತಾರೆ, ಕ್ಲಿಸ್ಟರ್ ಕೊಡಲ್ಲ ಅಂದ್ರೆ ಇದೇನ್ ಕಿತ್ಕೊಂಡು ಕಿತ್ಕೊಂಡು ಹೋಗೋ ಸಂಸ್ಥೆನೆ ಇದು. ಈಗ ಹಗಲ್ ದರೋಡೆ ನನ್ ಮಕ್ಳಲ್ವೇ ಇವರು? ಇವ್ರನ್ನ ಇಲ್ಲ ಅಂದ್ರೆ ಈ ತಾಲೂಕಿನಿಂದ ಓಡಿಸ್ಬೇಕು, ರೈತರ ಮುಟ್ಕೋಲ್ ಹಾಕಿಸ್ಕೋಬೇಕು ರೈತರು ಅವ್ರ
ತಾಲೂಕಲ್ಲಿ ಎರಡ್ ಸಾವಿರ ಎಕರೆಗೆ ಹಾಕಿದಾರಂತೆ.
ಹಾ,
ಆಸ್ತಿನೆಲ್ಲನ.
ತಾಲೂಕಲ್ಲಿ ಎರಡ್ ಸಾವಿರ ಎಕರೆಗೆ
ಎರಡ್ ಸಾವಿರ ಎಕರೆ ಅಂತಂದ್ರೆ ಅಲ್ಲಿಗೆ ಎಷ್ಟು ಜನ ರೈತರ ಕುಟುಂಬ ಬದುಕು ಹಾಳಾಗೋಗ್ತತಿ ಹೇಳ್ರಿ.
ಎರಡು ಸಾವಿರಕ್ಕಿಂತ ಜಾಸ್ತಿನೇ ಜಾಸ್ತಿನೇ ಆಗಿದೆ.
ಎರಡ್ ಸಾವಿರ ಎಕರೆ ಅಂದ್ರೆ ಏನ್ ಕಮ್ಮಿ ಆಯ್ತಾ? ಅವ್ರು ಎಷ್ಟ್ ಕೋಟಿಯನ್ನ ರೈತರ ತಲೆ ಮೇಲೆ ಇಕ್ತಾರೆ ಅಂತ ಹೇಳಿ ರೈತರು ಹಾಳು ಮಾಡಕ್ಕೆ ಯಾವುದೇ ಕಾರಣಕ್ಕೂ ತಾಲೂಕಿನ ರೈತರು ಅದ್ ಯಾವ್ದೇ ಕಂಪ್ನಿ ಹತ್ತಿ ಗಿಡ ಆಗ್ಲಿ ಕೀಳ್ಕೂಡ್ದು.
ನಾವು ಈ- ಈಗ ನಾವು ಕಾರಣ ಕೀಳೋದಿಲ್ಲ.
ಇದಕ್ಕೆ ಸಂಪೂರ್ಣವಾದಂತ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡಿ ನ್ಯಾಯ ತಗೋಬೇಕು ಅಂತ ಈ ಮೂಲಕ ನಾನು ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀನಿ.
ಇವರು ಎಲ್ಲ ಕಿತ್ತಾಕಿದಾರೆ ಬಿಡು, ಹೋಗೋದೇ ಬೇಡ ಅಂಬ ಲೆಕ್ಕಾಚಾರಕ್ಕೆ ಇದಾರೆ. ಈಗ ನಾವು ಅದು ಕಿತ್ತಕಲ್ಲ,
ಈಗ ಆರ್ಗನೈಸರ್ನಾಗ್ಲಿ ಕಂಪ್ನಿಯಾಗಲಿ ಯಾರು
ಕಿತ್ತಾಕ್ಬಾರ್ದು.
ಕಿತ್ತಾಕಲ್ಲ, ಯಾವುದೇ ಇದಾಗಲಿ ಕಿತ್ತಕಲ್ಲ.
ಯಾವುದೇ ಕಾರಣಕ್ಕೂ ಕಿತ್ತಾಕೋದ್ ಬೇಡ. ಆಮೇಲೆ ರೈತರು ಹತಾಶೆ ಹೊಂದೋದು ಬೇಡ.
ಇದೇನಾಗುತ್ತೆ ಅದು ಫ- ಇದಾಗಲಿ ಫೈನಲ್.
ಈಗ ಆರ್ಗನೈಸರ್ ಆಗ್ಲಿ ಫೀಲ್ಡ್ ಆಫೀಸರ್ ಆಗ್ಲಿ ಯಾರು ಬರಲ್ಲ.
ಅವರೇ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.
ಸ್ನೇಹಿತರೆ, ನನ್ನ ಹೆಸರು ನಾದೂರ್ ಕೆಂಚಪ್ಪ ಅಂತ ಹೇಳಿ, ಶಿರಾ ತಾಲೂಕು ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ. ಇವತ್ತು ಯಮದೆರೆ ಭಾಗದ ನಮ್ಮ ಹತ್ತಿ ಬೆಳೆಗಾರರಾದಂತ ಆ, ರಂಗನಾಥಪ್ಪರು, ಸಂಚಲಪ್ಪ ಈ ಭಾಗದ ಎಲ್ಲ ರೈತರು ಇವತ್ತು ಹತ್ತಿಯನ್ನು ಬೆಳೆದಿದ್ದಾರೆ. ಇವತ್ತು ಶಿರಾ ತಾಲೂಕಿನಲ್ಲಿ ಕೆಲವು ಹತ್ತಿ ಕಂಪ್ನಿಗಳು, ಯಾವುದು ಈ ಕ್ರಿಸ್ಟಲ್ಲು ಬೇರೆ ಬೇರೆ ಕಂಪ್ನಿಗಳು ಇವತ್ತು ರೈತರು ಬೆಳೆಯಂತ ಬೀಜಕ್ಕೆ ಕಂಡೀಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಅವರು ಎಷ್ಟು ಬೆಳೆದ್ರು ರೈತರಿಗೆ ಒಂದ್ ಕ್ವಿಂಟಲ್ಗೆ ಹೋದ್ ಸರಿ ಐವತ್ ಸಾವಿರ ಫಿಕ್ಸ್ ಮಾಡಿದ್ರು, ಈ ಸರಿ ನಲ್ವತ್ತೈದು ಸಾವಿರ ಫಿಕ್ಸ್ ಮಾಡಿದಾರಂತೆ. ಅದು ಎಷ್ಟೇ ಬೆಳೆದ್ರು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರೈತರ ಹತ್ರ ಕಂಪ್ನಿಯವರು ಅವರು ಒಡಂಬಡಿಕೆ ಮಾಡ್ಕೊಂಡು ಮಾ ಇವತ್ತು ಬೆಳೆ ಇಕ್ಕಿದ್ದಾರೆ. ಈಗ ಮಧ್ಯದಲ್ಲಿ ಈ ಕ್ರಾಸ್ ಮಾಡೋ ಅಂತ ಸಂದರ್ಭದಲ್ಲಿ ಆ ನೀವು ಬಂದ್ಬಿಟ್ಟು ನಾವು ಈ ಸರಿ ನಿಮ್ಮ ಒಂದ್ ಪ್ಲಾಟ್ಗೆ ಎರಡೇ ಕ್ವಿಂಟಲ್ ತಗೊಳ್ಳೋದು, ನೀವು ಹೆಚ್ಚು ಬೆಳೆದ್ರೆ ನಾವು ತಗೊಳ್ಳೋದಿಲ್ಲ ಅಂತಾರೆ. ರೈತನಿಗೆ ಏನಾಗಿದೆ ಅಂತಂದ್ರೆ ಇವತ್ತು ಅವರು ಸಾಲ ಸೂಲ ಮಾಡಿ ಸಾಕಷ್ಟು ಈ ಬೆಳೆಗೆ ಬಂಡವಾಳ ಹಾಕಿ ಕೂಲಿಯರ್ನ ಇಟ್ಕೊಂಡು ಶ್ರಮ ಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರಿಗೆ ಬಂದ್ಬಿಟ್ಟು ಎರಡೇ ಕ್ವಿಂಟಲ್ಗೆ ಸೀಮಿತವಾಗಿ ಮಾಡಿದ್ರೆ ಇನ್ನು ಉಳಿಕೆ ಬೀಜ ಯಾರು ತಗೊಳ್ತಾರೆ? ಇದು ಇಲ್ಲಿ ಮಾಡ್ತಾ ಇರೋರು ಕಂಪ್ನಿಯವರು ಅಥವಾ ಈ ಆರ್ಗನೈಸರ್ಸ್ ಗೊತ್ತಿಲ್ಲ. ಇವತ್ತು ಶಿರಾ ತಾಲೂಕ್ನಲ್ಲಿ ಸಾಕಷ್ಟು ಈ ತರ ಮನನೊಂದಂತ ರೈತರು ಈ ಹತ್ತಿ ಗಿಡ ಸವಾಸನೆ ಬೇಡ ಅಂತ ಹೇಳಿ ಮನನೊಂದು ಕಿತ್ತಾಕ್ತಾ ಇದ್ದಾರೆ. ದಯವಿಟ್ಟು ನಾನು ಈ ತಾಲೂಕಿನ ಹತ್ತಿ ಬೆಳೆಗಾರರಿಗೆ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಹತ್ತಿ ಗಿಡನ ಕಿತ್ತಾಕ್ಬೇಡ್ರಿ. ಅದ್ ಯಾವುದೇ ಕಂಪ್ನಿ ಆಗ್ಲಿ ನಿಮ್ಗೆ ಏನಾದ್ರೂ ಅನ್ಯಾಯ ಮಾಡಿದ್ರೆ ನಿಮ್ ಜೊತೆಗೆ ಸರ್ಕಾರ ಮತ್ತು ರೈತ ಸಂಘ ಯಾವಾಗ್ಲೂ ಕಡ್ಡಾಯವಾಗಿರುತ್ತೆ. ಸಂಬಂಧಪಟ್ಟ ಇಲಾಖೆ ಮುಖಾಂತರ ಮತ್ತು ಈ ತಾಲೂಕಿನ ತಹಸೀಲ್ದಾರರು ಈ ವಿಚಾರನ ತುಂಬಾ ಸೂಕ್ಷ್ಮ ಗಮನ ವಹಿಸಿ ನಮ್ಮ ರೈತರ ಹತ್ತಿ ಬೆಳೆಗಾರರ ಹಿತದೃಷ್ಟಿಯನ್ನ ಕಾಪಾಡಬೇಕು, ಅವ್ರ ಜೊತೆಲಿ ನಿಂತ್ಕೋಬೇಕು ಅಂತ ಈ ಮೂಲಕ ನಾನು ಮಾನ್ಯ ಈ ಶಿರಾ ತಾಲೂಕಿನ ತಹಸೀಲ್ದಾರರಿಗೂ ಮತ್ತು ಶಾಸಕರಿಗೂ ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ರೈತರು ಏನಾದ್ರೂ ಈ ತರ ಮಾಡಿರು ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂಬದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೆ ಎದೆಗುಂದಲೇನೆ ನಾವು ಸರ್ಕಾರದ ಮಟ್ಟದಲ್ಲಿ ನ್ಯಾಯ ಕೇಳಬೇಕು. ಸಂಬಂಧಪಟ್ಟಂತ ಇಲಾಖೆಯವರು ಇದಕ್ಕೆ ತುರ್ತು ಕ್ರಮ ವಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದೇನಾಗಿದೆ, ಆರ್ಗನೈಸರ್ಗಳು ಇವತ್ತು ರೈತರು ಬೆಳೆದಂತ ಹತ್ತಿ ಬೀಜನ ಒಂದು ಕ್ವಿಂಟಲ್ಗೆ ಏಳು ಕ್ವಿಂಟಲ್ ಏಳು ಕೆಜಿ ಬೀಜವನ್ನ ಲೆಸ್ ಮಾಡ್ತೀವಿ ಅಂತಂದ್ರೆ ಇದು ಅಗಲ್ ದರೋಡೆ. ಆ ಇವರು ಇವತ್ತು A P M C market ನಲ್ಲೂ ಯಾವುದೇ ತೂಕ ಮತ್ತು ಅಳತೆಯಲ್ಲಿ ಒಂದು ನ್ಯಾಯಬದ್ಧವಾದಂತ ಎರಡ್ ಕ್ವಿಂಟಲ್ ಎರಡ್ ಕೆಜಿ ಒಂದ್ ಕ್ವಿಂಟಲ್ಗೆ ಎರಡ್ ಕೆಜಿ ಲೆಸ್ ಮಾಡೋದು ಅದು ಚೀಲದ್ದು ತೂಕ ಅಂತ ಹೇಳಿ ಮಾಡ್ತಾರೆ. ಇವರು ಏಳುವರೆ ಕೆಜಿ ಮಾಡ್ತಾರೆ ಅಂತ ಅಂದ್ರೆ ಒಂದು ಕೆಜಿ ಬೀಜಕ್ಕೆ ಎಷ್ಟು ರೇಟ್ ಇದೆ? ಐವತ್ತು ರೂಪಾಯಿ, ಐವತ್ ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಬೀಜ ಆದ್ರೆ ಇವತ್ತು ಒಂದ್ ಕೆಜಿ ಬೀಜಕ್ಕೆ ಏನಾಯ್ತು? ಏಳ್ ಕೆಜಿಗೆ ಏನಾಗುತ್ತೆ? ಅದ್ರ ಲಾಭ ಯಾರು ತಗೊಳ್ತಾರೆ? ಆರ್ಗನೈಸರ್ ತಗೊಳ್ತಾನ, ಕಂಪ್ನಿ ತಗೊಳ್ತಾನ? ರೈತ ಅವನ್ನ ಶ್ರೀಮಂತನ್ ಮಾಡ್ಬಿಟ್ಟು ರೈತ ಏನು ಅವನ್ ಏನ್ ಮಾಡ್ಬೇಕು? ಅವನ ಜೀವನನ ಅವನ್ ಮಕ್ಳು ಮರಿ ನೋಡ್ಕೊಳ್ಬೇಕಾ, ಕುಟುಂಬ ನಿರ್ವಹಣೆ ಮಾಡ್ಬೇಕಾ, ಅಥವಾ ಕೂಲಿ ಮಾಡಿರೋಂತ ಕೂಲಿಯರಿಗೆ ದುಡ್ಡು ಕೊಡ್ಬೇಕಾ, ಏನ್ ಮಾಡ್ಬೇಕಾಗುತ್ತೆ? ಸರ್ಕಾರಗಳು ನೋಡಿದ್ರೆ ರೈತರಿಗೆ ನಾವು ನ್ಯಾಯ ಕೊಡ್ತಾ ಇದ್ದೀವಿ, ರೈತರ ಬಾಗಿಲಿಗೆ ಬಂದು ಸೌಲಭ್ಯಗಳನ್ನ ಒದಗಿಸ್ತೀವಿ ಅಂತ ಅಂದ್ರೆ ಈ ಈ ಗೋಳು ಈ ನೋವನ್ನ ಯಾರಿಗೆ ಕೇಳೋದು? ಈ ತಾಲೂಕ್ನಲ್ಲಿ ಈ ನಾವು ಈ ಹಿಂದೆನೆ ಡಿ ಸಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ವಿ. ಈ ಹತ್ತಿ ಕಂಪನಿಗಳು ನಾಯಿ ಕೊಡೆ ಅಂತಾನೆ ಎಲ್ಲಾ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಎದ್ಬಿಟ್ಟಿದ್ದಾವೆ. ರೈತರ ಆ ಒಂದು ಲಾಭವನ್ನ ನೋಡ್ದಲೇನೆ ಅವರು ಅಗಲ್ ದರೋಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವಕ್ಕೆ ಕಡಿವಾಣ ಹಾಕ್ರಿ. ಇವನ್ನ ತಾಲೂಕು ಆ ಸಂಬಂಧಪಟ್ಟಂತ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ವ್ಯಾಪ್ತಿಗೆ ತಂದು ಅವರ ಲೈಸೆನ್ಸ್ ಅನ್ನ ನೋಂದಣಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಅವ್ರನ್ನ ಈ ತಾಲೂಕಿನಿಂದ ಓಡಿಸ್ಬಿಡ್ರಿ ಆಚೆಗೆ, ಅವ್ರೇನೋ ನೋಂದಣಿ ಆಗ್ಲಿಲ್ಲ ಅಂತ ಹೇಳಿ ನಾವು ಕಂಡೀಷನ್ ಮಾಡಿವಿ. ಆದ್ರೆ ಯಾರೂನು ಇಲ್ಲಿವರೆಗೂ ಬರ್ಲಿಲ್ಲ. ಆ ಇವ್ರು ಇಲಾಖೆಗಳು ಏನ್ ಹೇಳ್ತಾರೆ, ಸರ್ ಅವ್ರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಅವರು ಕಾನೂನು ವ್ಯಾಪ್ತಿಯಿಂದ ತುಂಬಾ ದೂರ ಇದ್ದಾರೆ, ರೈತರಿಗೂ ಅವ್ರಿಗೂ ಸಂಬಂಧಪಟ್ಟಿದ್ದು ಅಂತ ಅಂದ್ರೆ ಮತ್ತೆ ಇದನ್ನ ಈ ಸಂವಿಧಾನ ಏನ್ ಮಾಡ್ತತೆ, ಈ ರಾಜ್ಯ ಸರ್ಕಾರ ಯಾವ ಕಾನೂನಲ್ಲಿ ಐತೆ, ಇವ್ರನ್ನೆಲ್ಲ ಕಾನೂನು ವ್ಯಾಪ್ತಿಗೆ ತರಕ್ ಆಗೋದಿಲ್ವಾ? ಮತ್ತೆ ರೈತರು ಏನಾಗ್ಬೇಕಾಯ್ತೆ? ರೈತರು ಮನೆ ಹಾಳು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಇಡೀ ಸಂಸಾರನ ನಾಶವಾಗಿ ಹೋಗ್ಬೇಕಾಗೈತೆ. ಅದಕ್ಕೋಸ್ಕರ ನಾನು ನಾನು ಹೇಳೋದೇನು ಅಂದ್ರೆ, ಮಾನ್ಯ ತಹಸೀಲ್ದಾರ್ ಅವರು ತಾವು ರೈತರ ಪರವಾಗಿ ನಾವು ಈಗಾಗಲೇ ನಿಗದಿ ಮಾಡ್ದಂಗೆ ತಾಲೂಕಿನ ಎಲ್ಲ ಹತ್ತಿ ಬೆಳೆಗಾರರಿಗೂ ಹೇಳ್ತಾ ಇದ್ದೀವಿ. ಮಂಗಳವಾರದ ದಿನ ಶಿರಾ ತಾಲೂಕ್ ತಹಸೀಲ್ದಾರ್ ಅವ್ರ ಕಚೇರಿ ಮುಂದೆ ಒಂದು ಮನವಿ ಪತ್ರವನ್ನು ಕೊಟ್ಟು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ತಹಸೀಲ್ದಾರರು ಎಲ್ಲಾ ಹತ್ತಿ ಕಂಪ್ನಿ ಮಾಲೀಕರನ್ನ ಮತ್ತು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಸೂಕ್ತವಾಗಿ ಇವರೆಲ್ಲ ಹತ್ತಿ ಬೆಳೆಗಾರರಿಗೂ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಬೇಕು. ಅಗ್ರಿಮೆಂಟೇ ಮಾಡಿಲ್ಲ ಕಾನೂನಾತ್ಮಕವಾಗಿ ಈ ಕಂಪ್ನಿಗಳು. ಅವರಿಗೆ ಬಾಯಿ ಮಾತಿನಲ್ಲಿ ಆರ್ಗನೈಸರ್ ಅನ್ನು ಕೊಟ್ಬಿಟ್ಟು ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಬರೀ ಪೊಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ. ಅವನು ಯಾವ ಟೈಮ್ ನಲ್ಲಿ ಬೇಕಾದ್ರೂ ಮೋಸ ಮಾಡ್ಬೋದು ರೈತರಿಗೆ. ಅಗ್ರಿಮೆಂಟ್ ಆದ್ರೆ ಕಾನೂನು ವ್ಯಾಪ್ತಿಗೆ ಬರ್ತಾನೆ. ಅಗ್ರಿಮೆಂಟ್ ಮಾಡ್ಬೇಕು. ಇವ್ರಿಗೆ ಏನ್ ನಿಗದಿ ಮಾಡಿದಾರೋ ಆ ರೇಟ್ ಅನ್ನ ಅವನ್ ಎಷ್ಟು ಬೆಳೆದ್ರು ತಗೊಳ್ಬೇಕು. ತಗೊಳ್ಳಿಲ್ಲ ಅಂತಂದ್ರೆ ನಾವಂತೂ ಬಿಡೋದಿಲ್ಲ. ಎಲ್ಲ ಕಂಪ್ನಿಗಳು ಹತ್ರನ ಮತ್ತು ತಹಸೀಲ್ದಾರೇ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ. ಈ ತಾಲೂಕ್ ದಂಡಾಧಿಕಾರಿಗಳು ಮತ್ತು ತಾಲೂಕ್ ಡಿ ಒ ಎಸ್ ಪಿಗಳು ತುರ್ತು ಕ್ರಮ ವಹಿಸ್ಬೇಕು. ಜಿಲ್ಲಾಧಿಕಾರಿಗಳು ಇವ್ರಿಗೆಲ್ಲಕ್ಕೂ ತಾಕೀತ್ ಮಾಡ್ಬೇಕು. ಈ ತಾಲೂಕಿನ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಈ ತಾಲೂಕಿನ ಶಾಸಕರು ಇದಕ್ಕೆ ತುರ್ತು ಕ್ರಮ ವಹಿಸುವಂತೆ ಎಲ್ಲರಿಗೂ ತಾಕೀತ್ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ನಾನು.